ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಾಧೀಶರಾದ ಆರ್ ಗವಾಯಿ ಇವರ ಮೇಲೆ ಕಿಶೋರ್ ಎನ್ನುವ ನ್ಯಾಯವಾದಿಯು ಶೂ ಎಸೆದ ಪ್ರಕರಣವನ್ನು ಗಂಭೀರವಾಗಿ ಪರಿಗಣಿಸಿ ಅವರ ಮೇಲೆ ಸೂಕ್ತ ಕಾನೂನು ಕ್ರಮ ಜರುಗಿಸಿ ಬಂಧನಕ್ಕೊಳಪಡಿಸಬೇಕು ಮತ್ತು ಗಡೀಪಾರುಗೊಳಿಸಬೇಕೆಂದು ಆಗ್ರಹಿಸಿ ರಾಷ್ಟ್ರಪತಿಗಳಿಗೆ ಮನವಿ ಪತ್ರವನ್ನು ಇಲ್ಲಿನ ಜವರ್ಗಿ ತಹಸೀಲ್ದಾರರ ಮಲ್ಲಣ್ಣ ಯಲ್ಗೋಡಿ ಅವರ ಮೂಲಕ ಸಲ್ಲಿಸಲಾಯಿತು ಈ ಸಂದರ್ಭದಲ್ಲಿ ಮಾತನಾಡಿದ ಭಾರತ ಕಮ್ಯುನಿಸ್ಟ್ ಪಕ್ಷದ ಜಿಲ್ಲಾ ಕಾರ್ಯದರ್ಶಿಗಳಾದ ಮಹೇಶ್ ಕುಮಾರ್ ರಾಠೋಡ್ ಪ್ರಜಾಪ್ರಭುತ್ವಕ್ಕೆ ಮಾರಕವಾದಂತಹ ಬೆಳವಣಿಗೆಗಳು ಕಂಡುಬರುತ್ತಿದ್ದು ಸಂವಿಧಾನ ಹಾಗೂ ನ್ಯಾಯಾಂಗಕ್ಕೆ ಬೆಲೆ ಕೊಡದೇ ಇರುವ ಮನುವಾದಿಗಳ ಕೃತ್ಯವು ನಿಜಕ್ಕೂ ಖಂಡನೀಯವಾಗಿದೆ ಎಂದು ತಿಳಿಸಿದರು ರೈತ ಮುಖಂಡರಾದ ಬಾಬು ಬಿ ಪಾಟೀಲ್ ಮುತ್ತುಕೋಡ್ ಮಾತನಾಡಿ ಭಾರತವು ಸಾರ್ವಭೌಮ ಪ್ರಜಾ ಸತ್ತಾತ್ಮಕ ರಾಷ್ಟ್ರವಾಗಿದ್ದು ಇಲ್ಲಿ ಪ್ರತಿಯೊಬ್ಬರೂ ಸಹ ಸಂವಿಧಾನ ಹಾಗೂ ನ್ಯಾಯಾಂಗಕ್ಕೆ ಗೌರವವನ್ನು ಕೊಡಬೇಕು ಇಂಥ ಸಾಮಾನ್ಯ ಜ್ಞಾನ ಇಲ್ಲದ ಕಿಶೋರನನ್ನು ಕೂಡಲೇ ಬಂಧಿಸಿ ಗಡಪಾರು ಶಿಕ್ಷೆಗೊಳಪಡಿಸಬೇಕು ಎಂದು ಆಗ್ರಹಿಸಲಾಯಿತು ದೇಶಕ್ಕೆ ಸ್ವತಂತ್ರ ಸಿಕ್ಕರೂ ಸಹ ಇನ್ನೂ ಮನುವಾದಿಗಳ ಕೈಯಲ್ಲಿ ಸ್ವಾತಂತ್ರ್ಯವಿದ್ದು ಇದನ್ನು ಅವರು ಸ್ವಚ್ಛಾಚಾರಾಗಿ ಬೆಳೆಸಿಕೊಳ್ಳುತ್ತಿದ್ದಾರೆ ಎಂದು ಪ್ರತಿಭಟನೆಯಲ್ಲಿ ಆಗ್ರಹಿಸಲಾಯಿತು ಕಲಬುರಗಿ ಜಿಲ್ಲೆಯ ಜವರಗಿ ತಾಲೂಕಿನಲ್ಲಿ ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಾಧೀಶರ ಮೇಲೆ ಸೂ ಪ್ರಕರಣವನ್ನು ಖಂಡಿಸಿ ಪ್ರತಿಭಟನೆ ನಡೆಸಿದರು ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಾಧೀಶರ ಮೇಲೆ ಶೂ ಎಸೆದಿರುವ ಪ್ರಕರಣವನ್ನು ಖಂಡಿಸಿ ತಹಸೀಲ್ದಾರ್ ಕಚೇರಿಯದೊಡೆಗೆ ಪ್ರತಿಭಟನೆಯನ್ನು ನಡೆಸಲಾಯಿತು ಈ ಸಂದರ್ಭದಲ್ಲಿ ಆದರ್ಶ ಗ್ರಾಮ ಸಮಿತಿ ಅಧ್ಯಕ್ಷರಾದ ಇಬ್ರಾಹಿಂ ಪಟೇಲ್ ಯಾಳುವಾರ್ ಡಾಕ್ಟರ್ ಮಹೇಶ್ ಕುಮಾರ್ ರಾಠೋಡ್ ಬಾಬು ಬಿ ಪಾಟೀಲ್ ರಾಜ ಪಟೇಲ್ ಯಾಳ್ವಾರ್ ಶಂಕರ್ ಕಟ್ಟಿಸಂಗಾವಿ ಸೇರಿದಂತೆ ಇಬ್ರಾಹಿಂ ಪಟೇಲ್ ಜೇವರ್ಗಿ ಶಾತೆಯ ಗುತ್ತೇದಾರ್ ಅಜೀಜ್ ಪಟೇಲ್ ಶಣಪ್ಪ ದೊಡ್ಮನಿ ಮೊಹಮ್ಮದ್ ಚೌಧರಿ ಶಾಬುದ್ದೀನ್ ಕುಕ್ನೀರ್ ಸಿದ್ದರಾಮಪ್ಪ ಪೂಜಾರಿ ಹಾಗೂ ಇತರರು ಉಪಸ್ಥಿತರಿದ್ದರು ಆದರ್ಶ್ ಗ್ರಾಮ ಸಮಿತಿ ಮತ್ತು ಟಿಪ್ಪು ಸುತ್ತಾಂಕ ಜಯಕ್ಕೆ ವತಿಯಿಂದ ಹಾಗೂ ವಿಶೇಷವಾಗಿ ರೈತ ಸಂಘ ಮತ್ತು ಸಿಬಿಐ ಎಲ್ಲರ ಬೆಂಬಲ ಬೆಂಬಲದೊಂದಿಗೆ ಇವತ್ತು ನಡೆಯುತ್ತಿರುವ ಹೋರಾಟದಲ್ಲಿ ಭಾಗಿಯಾದಂಥ ಎಲ್ಲ ಸ್ನೇಹಿತರೆ ಇವತ್ತು ನಡೆದಿರುವ ಹೋರಾಟ ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯ ನ್ಯಾಯಮೂರ್ತಿ ಗವಾಯಿಯವರ ಸರ್ ಮೇಲೆ ನಡೆದಂಥ ಹಲ್ಲೆ ಅದೂ ಸಂವಿಧಾನ ಮೇಲೆ ನಡೆದಂಥ ಹಲ್ಲೆ ನವಾಯ್ಸರ್ ಅವರ ಮೇಲೆ ನಡೆದಂತ ಹಲ್ಲೆ ಇಡೀ ಭಾರತ ದೇಶದ ಎಲ್ಲ ಮಾನವ ಕುಲದ ಮೇಲೆ ನಡೆದಂತಹ ಹಲ್ಲೆ ಇದನ್ನು ಆದರ್ಶ ಗ್ರಾಮ ಸಮಿತಿ ತೀವ್ರವಾಗಿ ಇವತ್ತು ಖಂಡಿಸ್ತಾ ಇದೆ ಇವತ್ತು ದೇಶದಲ್ಲಿ ಪ್ರತಿದಿನ ಪ್ರತಿ ಪ್ರತಿ ಸಂದರ್ಭದಲ್ಲಿ ನ್ಯಾಯಾಲಯದ ನ್ಯಾಯಾಧೀಶರ ಮೇಲೆ ಗೌರವ ಇಲ್ಲ ಸುಪ್ರೀಂ ಕೋರ್ಟ್ ಅಂದ್ರೆ ಗೌರವತೆ ಸ್ಥಾನದಲ್ಲಿರುವಂತಹ ನ್ಯಾಯಾಧೀಶರ ಮೇಲೆ ನ್ಯಾಯಾಲಯದ ಒಳಗೆ ಶೂ ಎಸುತ್ತಾರೆ ಆದರೆ ಇವತ್ತು ದೇಶದ ಪರಿಸ್ಥಿತಿ ಏನಿದೆ ದೇಶ ಯಾರ ಯಾವ ಗಡಿ ಹೋಗ್ತದೆ ನಾವು ವಿಚಾರ ಮಾಡಬೇಕಾದಂತ ಸಂಗತಿ ಬಂಧುಗಳೇ ಇವತ್ತು ನಾವು ವಿಚಾರ ಮಾಡಬೇಕು ನ್ಯಾಯಾಲಯದ ನ್ಯಾಯ ನ್ಯಾಯಾಧೀಶರ ಮೇಲೆ ಶು ವಹಿಸುತ್ತಾರೆ ಅಂದ್ರೆ ಸಾಮಾನ್ಯ ಜನರ ಪರಿಸ್ಥಿತಿ ಇಷ್ಟೆಲ್ಲ ಆದರೂ ಕೂಡ ಇಲ್ಲಿಯವರೆಗೂ ಕೂಡ ಕೇಂದ್ರ ಸರ್ಕಾರ ಮತ್ತು ಅಮಿತ್ ಶಾ ಜಿ ಅವರು ಮತ್ತು ನರೇಂದ್ರ ಮೋದಿಜಿ ಅವರು ಬಾಯಿ ತುಟುತ್ತಾ ಇಲ್ಲ ಬಾಯಿ ಬಿಚ್ಚುತ್ತಾ ಇಲ್ಲ ಅವ್ರ ಮೇಲೆ ಸ್ವಯಂ ಪ್ರೇರಿತವಾಗಿ ದೂರು ದಾಖಲಾಗಬೇಕಿತ್ತು ಅವರನ್ನು ಇಲ್ಲಿವರೆಗೆ ಬಂಧಿಸಬೇಕಿತ್ತು ಆದ್ರೆ ಇಲ್ಲಿವರೆಗೆ ದೂರು ದಾಖಲಾಗಿಲ್ಲ ಇಲ್ಲಿವರೆಗೆ ಬಂಧಿಸುವಂತ ಕೆಲಸ ಮಾಡ್ತಿಲ್ಲ ಈ ಸರ್ಕಾರಗಳು ಏನ್ ಮಾಡ್ತಾರೆ ಅನ್ನೋ ಪ್ರಶ್ನೆ ಈ ಗ್ರಾಮ ಮಂತ್ರಿಗಳು ಏನ್ ಮಾಡ್ತಾರೆ ಇವು ಸಚಿವರುಗಳು ಏನು ಮಾಡ್ತಾ ಇದ್ದಾರೆ ಇಷ್ಟೆಲ್ಲ ದೇಶದಲ್ಲಿ ನಡೀತಾ ಇದ್ದರು ಅದು ನಮಗೆ ಸಂಬಂಧ ಇಲ್ಲ ಈ ದೇಶಕ್ಕೆ ಸಂಬಂಧ ಇಲ್ಲ ಇದು ನಮಗೆ ಸಂಬಂಧ ಇಲ್ಲ ವಿಷಯ ಅಂತ ಅವ್ರು ತಿಳ್ಕೊಂಡು ಇವತ್ತು ಸುಮ್ಮನಾದರೆ ಈ ದೇಶ ಯಾವ ಕಡೆ ಸಾಕ್ತಾ ಇದೆ ಈ ಈ ದೇಶದಲ್ಲಿ ಏನು ಮಾಡಲು ಬಯಸ್ತಾ ಇದ್ದಾರೆ ನಾವೆಲ್ಲರೂ ಜಾಗೃತರಾಗ್ಬೇಕು ಇಲ್ಲಾಂದ್ರೆ ನಾಳೆ ದೇಶ ಒಳಗು ಹೋಗುತ್ತೆ ಈ ದೇಶ ಉಳಿಸಬೇಕಾದಂತ ಜವಾಬ್ದಾರಿ ಪ್ರತಿಯೊಬ್ಬ ಭಾರತೀಯ ಮನುಷ್ಯನ ಜವಾಬ್ದಾರಿ ಇದೆ ಈ ದೇಶ ಹಾಗೆ ಬಿಟ್ಟಿದರೆ ದೇಶ ಹೊಡೆಯುವಂತ ಕುತಂತ್ರಗಳು ನಿರಂತರವಾಗಿ ಹಾಗೆ ಮುಂದುವರೆಕೊತಾ ಹೋಗ್ತಾ ಇದೆ ಅದನ್ನು ಕಡಿವಾಣ ಹಾಕಬೇಕು ಇವತ್ತು ಅದು ಆದಂತ ಘಟನೆ ಅದು ಒಂದು ನ್ಯಾಯಾಧೀಶರ ಮೇಲೆ ಆದಂತ ಘಟನೆ ಇಡೀ ಭಾರತ ದೇಶದ ಪ್ರತಿಯೊಬ್ಬರ ನಾಗರಿಕ ಮೇಲೆ ಆದಂತ ಘಟನೆ ಅದು ನಾವು ಯಾರೂ ಕೂಡ ಸಹಿಸಲ್ಲ ಅಂತ ಈ ಸಂದರ್ಭದಲ್ಲಿ ನಾವು ಹೇಳ್ತೇವೆ ಇವತ್ತು ಆದಂತ ಘಟನೆ ಅದು ಸಂವಿಧಾನ ಮೇಲೆ ಆದಂತ ಘಟನೆ ಅದು ಸಂವಿಧಾನಕ್ಕೆ ಯಾರಾದರೂ ಕಪ್ಪು ಚುಕ್ಕೆ ತರದೆ ಸಂವಿಧಾನಕ್ಕೆ ಯಾರಾದ್ರೂ ಬದಲಾವಣೆ ಮಾಡ್ಲಿಕ್ಕೆ ಬಂದರೆ ಅದಕ್ಕೂ ನಾವು ಯಾರು ಕೂಡ ಸಹಿಸಲ್ಲ ನಾವು ನಮ್ಮ ರಕ್ತ ಹರಿಸೋದಕ್ಕೂ ಕೂಡ ನಾವು ರೆಡಿ ಇದ್ದೇವೆ ಅಂತ ಮಾತು ಸಂದರ್ಭದಲ್ಲಿ ನಾನು ಹೇಳ್ತೇನೆ ಅದಕ್ಕಾಗಿ ಇವತ್ತು ನಾವು ಗ್ರಾಮ ಮಂತ್ರಿಗಳಿಗೆ ಮತ್ತು ರಾಜ್ಯ ಸರ್ಕಾರಕ್ಕೆ ವಿಶೇಷ ಮನವಿ ಮಾಡುತ್ತೇನೆಂದ್ರೆ ಇಂಥ ಶಕ್ತಿಗಳು ದಿನನಿತ್ಯ ಬೆಳ್ತಾ ಇದೆ ಇಂಥ ವಿಚಾರವಾದಿಗಳು ದಿನನಿತ್ಯ ಬೆಳ್ತಾ ಇದೆ ದುಷ್ಟ ಶಕ್ತಿಗಳನ್ನು ಕಡಿ ಹಾಕಕ್ಕೆ ಸರ್ಕಾರದ ಕೆಲಸ ಶಕ್ತಿ ನಿಲ್ಲಿಸಕ್ಕೆ ಈ ಗೃಹ ಮಂತ್ರಿ ಮತ್ತು ಗ್ರಹ ಗೃಹ ಇಲಾಖೆ ಪೊಲೀಸ್ ಇಲಾಖೆಯ ಕೆಲಸ ಅದನ್ನು ಈ ಕೂಡಲೇ ನಿಲ್ಲಿಸುವಂತ ಕೆಲಸ ಆಗಬೇಕು ಇವತ್ತು ನಾವು ನೋಡಿ ಫೇಸ್ಬುಕ್ ನಲ್ಲಿ ಕಮೆಂಟ್ಗಳು ಬರ್ತಾ ಇದೆ ಸುಮಾರು ಕಮೆಂಟ್ ನೋಡಿ ದೇಶ ವಿರೋಧ ಕಮೆಂಟ್ಗಳು ಬರ್ತಾ ಇದೆ ಇಂತ ಇಂಥ ವ್ಯಕ್ತಿ ದೇಶ ದ್ರೋಹ ಮತ್ತು ನ್ಯಾಯಾಧೀಶರ ಮೇಲೆ ವಿರೋಧ ಇದು ಹೆಚ್ಚು ಹೆಸರಂತ ವ್ಯಕ್ತಿಗೆ ಸಮರ್ಥನೆ ಮಾಡ್ತಾರಂದ್ರೆ ಇದು ಏನು ನಡೀತಾ ಇದೆ ಇದನ್ನು ನಾವು ತಿಳ್ಕೋಬೇಕು ಇಂಥವರನ್ನು ಯಾಕಂದ್ರೆ ನಾವು ಅವರ ಮೇಲೆ ಕಠಿಣ ಶಿಕ್ಷೆ ಆಗದೇ ಇದ್ದರೆ ಮತ್ತ ಇಂಥ ಘಟನೆಗಳು ಮರಳಿ ಬರುತ್ತೇವೆ ನಾಳೆ ದೇಶದಲ್ಲಿ ಅಶಾಂತಿ ಸೃಷ್ಟಿ ಆಗ್ತದೆ ಇದಕ್ಕೆ ಯಾರಾದರೂ ಕಾರಣ ಕರ್ತದಿದ್ದೇವೆ ಅದು ಈಗಿರುವಂತ ಸರ್ಕಾರ ಮತ್ತು ಗೃಹ ಮಂತ್ರಿಗಳು ಮತ್ತು ಪೊಲೀಸ್ ಇಲಾಖೆ ವೈಫಲ್ಯವೇ ಕಾರಣ ಎಂದು ಈ ಸಂದರ್ಭದಲ್ಲಿ ಹೇಳುತ್ತಾ ಈಗಾಗಲೇ ನಮ್ಮೆಲ್ಲ ಗೆಳೆಯರು ಎಲ್ಲ ಸಾವಿತಾರವಾಗಿ ಮಾತನಾಡಿದ್ದಾರೆ ಅದಕ್ಕೆ ನಾನು ಹೆಚ್ಚು ಮಾತನಾಡದೆ ನನಗೆ ಮಾತನಾಡಲು ಅವಕಾಶ ಮಾಡಿ ಕೊಟ್ಟ ತಮ್ಮೆಲ್ಲರಿಗೆ ಒಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ ಜೈ ಹಿಂದ್ ಜೈ ಕರ್ನಾಟಕ ಜೈ ಆದರ್ಶನ ಸಮಿತಿ Outro